ಹಾಸನದ ಜೊತೆ ಅಕ್ಕಪಕ್ಕದ ಕ್ಷೇತ್ರಗಳಲ್ಲೂ ಕೂಡ ಖಾತೆಯನ್ನ ತೆರೆಯೋದಕ್ಕೆ ಪ್ಲಾನ್ ನಡೀತಾ ಇದೆ. ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ. ಹಸಿರು ಕೋಟೆಯಿಂದ ಮತಮಂತ್ರವನ್ನ ಜಪಿಸ್ತಾ ಇದ್ದಾರೆ. ಸೀಟು ಹಂಚಿಕೆಗೂ ಮುನ್ನ ಅಖಾಡಕ್ಕೆ ಇಳಿದಿದ್ದಾರೆ ದೊಡ್ಡಗೌಡರು. ಎಸ ಭದ್ರಕೋಟೆಯಲ್ಲಿ ಪಕ್ಷ ಸಂಘಟನೆಗೆ ಮುಂದಾಗಿದ್ದಾರೆ ಗೌಡ್ರು. ಈಗಾಗಲೇ BJP ಜೊತೆ ಮೈತ್ರಿಯನ್ನ ಮಾಡಿಕೊಂಡಂತಹ JDS ಈಗ Congress Congress ಗೆ ತಕ್ಕ ಪಾಠವನ್ನ ಕಲಿಸೋದಕ್ಕೆ ಭಾರಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಹಾಗಾಗಿನೇ ಹಾಸನದ ಜೊತೆ ಅಕ್ಕಪಕ್ಕದ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಅಕೌಂಟ್ ಅನ್ನ ಓಪನ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಎಚ್ ಡಿ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಎಸ್, ಈಗಾಗಲೇ ಕ್ಲಿಯರ್ ಕಟ್ ಆಗಿ ಉತ್ತರ ಬಂದ್ಬಿಟ್ಟಿದೆ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ. ಹಾಗಾದ್ರೆ ಯಾರು ಸ್ಪರ್ಧೆ ಮಾಡ್ಬೋದು ಅನ್ನುವಂತಹ ಕ್ವಶನ್ ಮಾರ್ಕ್ಗೆ ಕೆಲವೊಂದ್ ಕಡೆ ಆನ್ಸರ್ ಸಿಗ್ತಾ ಇದೆ ಅಂತ ಅನಿಸ್ತದೆ. ಮೊಮ್ಮಗನ ಪರ ಅಖಾಡಕ್ಕೆ ಇಳಿದಿದ್ದಾರೆ ಮಾಜಿ ಪ್ರಧಾನಿ ದೇವೇಗೌಡರು. ಈಗ ಮೊಮ್ಮಗನ ಪರ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಮೊಮ್ಮಗನ ಪರವಾಗಿ ಅಖಾಡಕ್ಕೆ ಧುಮುಕಿ ಮೊಮ್ಮಗನನ್ನ ಗೆಲ್ಲಿಸುವಂತಹ ಹೊಣೆಗಾರಿಕೆಯನ್ನ ಹೊತ್ಕೊಂಡಿದ್ದಾರೆ. ಹಾಗಾದ್ರೆ ಆ ಮೊಮ್ಮಗ ಯಾರು? ಯಾರನ್ನ ಕಣಕ್ಕೆ ಇಳಿಸಬಹುದು? ಹಾಗಾದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ನಿನ್ನೆ ಬೇಲೂರು ಸಕಲೇಶಪುರ ಮುಖಂಡರ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ನಡೆಸಿದ್ರು. ಇವತ್ತು ಅರಸೀಕೆರೆ ತಾಲೂಕಿನ ಮುಖಂಡರ ಜೊತೆ ಕಾರ್ಯತಂತ್ರವನ್ನ ನಡೆಸಿದ್ದಾರೆ. ಹಾಸನ ಕ್ಷೇತ್ರದ ಮುಖಂಡರ ಜೊತೆ ಎರಡು ದಿನಗಳ ಕಾಲ ಮಾತುಕತೆಯನ್ನ ನಡೆಸಿರುವಂತದ್ದು. ಮೊಮ್ಮಗ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಬೆನ್ನಿಗೆ ಬೆಂಗಾವಲಾಗಿ ನಿಂತಿರುವಂತದ್ದು. ಹಾಸನದಲ್ಲಿ ಏನೀಗ ಸಮಸ್ಯೆಗಳು ಹುಟ್ಟಾಕೊಂಡಿದೆಯಲ್ಲ, ಆ ಸಮಸ್ಯೆಗಳನ್ನ ಕ್ಲಿಯರ್ ಮಾಡಬೇಕು, ಎಲ್ಲವನ್ನ ಕ್ಲಿಯರ್ ಮಾಡಿ. ಈ ಬಾರಿ ನಾನು ಹೆಂಗೋ ಸ್ಪರ್ಧೆ ಮಾಡ್ತಾ ಇಲ್ಲ, BJP ಪರವಾಗಿಯೂ ಇರ್ತೀನಿ, JDS ಪರವಾಗಿಯೂ ಇರ್ತೀನಿ, ಏನು ಸ್ಪರ್ಧೆ ಮಾಡುವಂತಹ ನಾಯಕರ ಪರವಾಗಿ ನಾನು ಪ್ರಚಾರವನ್ನ ಮಾಡ್ತೀನಿ, ಆ ಜವಾಬ್ದಾರಿ ನಂದು ಅಂತ ದೊಡ್ಡ ಮನೆಯ ದೊಡ್ಡಗೌಡರು ಈಗಾಗಲೇ ಮಾತು ಕೂಡ ಕೊಟ್ಟಿದ್ದಾರೆ. ಹಾಗಾಗಿನೇ ಇವತ್ತು ಅರಸೀಕೆರೆ ತಾಲೂಕಿನ ಮುಖಂಡರ ಜೊತೆ ಭಾರೀ ಕಾರ್ಯತಂತ್ರವನ್ನು ನಡೆಸಿದ್ದಾರೆ. ಹಾಸನ ಕ್ಷೇತ್ರದ ಮುಖಂಡರ ಜೊತೆಯೂ ಕೂಡ ಎರಡು ದಿನಗಳವರೆಗೂ ಕೂಡ ಚರ್ಚೆಯನ್ನ ನಡೆಸಿರುವಂತದ್ದು. ಮೊಮ್ಮಗ ಏನಿದ್ದಾರಲ್ಲ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಬಾರಿ ಟಿಕೆಟ್ ಕೊಡಿಸುವಂತಹ ಕೆಲಸಕ್ಕೂ ಕೂಡ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮುಂದಾಗ್ತಾ ಇರುವಂತದ್ದು. ಎಸ್, ವಿಧಾನಸಭೆ ಚುನಾವಣೆಯಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ತಾಯಿ ಭವಾನಿ ರೇವಣ್ಣ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾದಂತಹ ತಂಟೆ ತಕರಾರು ಎದುರಾಯ್ತು ಅಂತ ಎಲ್ರಿಗೂ ಕೂಡ ಗೊತ್ತಿದೆ.
ದೊಡ್ಡಗೌಡರ ಮನೆಯಲ್ಲಿ ಬರೀ ಕಿಚ್ಚು ಹತ್ತಿತ್ತೇ ಹೊರತು ಯಾರು ಅದನ್ನ ಸರಿಪಡಿಸ್ಬೇಕು ಅಂತ ಅನ್ಕೊಳ್ಳೇ ಇರ್ಲಿಲ್ಲ. ಅದಾದ ನಂತರ ಮಾಜಿ ಪ್ರಧಾನಿಗಳೇ ಇಂಟರ್ಫಿಯರ್ ಆಗಿ ಆ ಮನೆಯನ್ನ ಸರಿಪಡಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಈಗ ಪ್ರಜ್ವಲ್ ರೇವಣ್ಣ ಅವರಿಗೆ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಡಿಸೋದ್ರ ಮುಖಾಂತರ ಆ ಕಿಚ್ಚನ್ನ ಶಮನ ಮಾಡೋದಕ್ಕೆ ದೇವೇಗೌಡರು ಮುಂದಾದಂತೆ ಕಾಣ್ತಾ ಇದೆ. ಹಾಗಾಗಿನೇ ನಾನು ಈ ಬಾರಿ ಸ್ಪರ್ಧೆಯನ್ನ ಮಾಡೋದಿಲ್ಲ, ನನ್ನ ಮೊಮ್ಮಗನಿಗೆ ನಿಮ್ಮೆಲ್ಲರ ಆಶೀರ್ವಾದವೂ ಕೂಡ ಬೇಕಾಗಿದೆ, ಅವನನ್ನ ಗೆಲ್ಲಿಸ್ಕೊಡಿ ಅಂತ ಈಗಾಗ್ಲೇ ದೇವೇಗೌಡರು ಅವರ ಮಾತನ್ನ ತಿಳಿಸಿರುವಂತದ್ದು. ಹಾಗಾದ್ರೆ ಈ ಬಾರಿ ಪ್ರಜ್ವಲ್ ರೇವಣ್ಣ ಅವರು ಗೆಲ್ತಾರಾ? ದೊಡ್ಡಗೌಡರ ಮಾತಿಗೆ ತಲೆ ದೂಕ್ತಾರಾ? ಏನಾಗುತ್ತೆ ಹಾಗಾದ್ರೆ? ಹಾಸನ ಜೊತೆ ಜೊತೆಗೆ ಅಕ್ಕಪಕ್ಕದ ಕ್ಷೇತ್ರಗಳಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಹಾಕೊಂಡಿರುವಂತಹ ಪ್ಲಾನ್ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.